ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಗವದ್ಗೀತಾ ಮೂರನೇ ಅಧ್ಯಾಯ ಹದಿನೆಂಟನೆಯ ಶ್ಲೋಕ. ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥವ್ಯಪಾಶ್ರಯ. ಏನು ಹೇಳ್ತಾ ಇದೆ ಅಂತಂದರೆ, in this world that great soul that nothing to gain by action nor by abstaining from action, nor has he selfish dependence of any kind on any creature. ಆತ್ಮರತಿಕನಾದವನಿಗೆ ಯಾವ ಪ್ರಾಣಿಗಳಿಂದ ಸುಖವಾಗಲಿ ದುಃಖವಾಗಲಿ ಇಲ್ಲ, ಮತ್ತು ಯಾವ ಕರ್ಮಗಳನ್ನು ಆತನು ಬಿಡುವುದರಿಂದ ಪಾಪವೂ ಕೂಡ ಆತನಿಗೆ ಬರುವುದಿಲ್ಲ. ಕರ್ಮವನ್ನು ಮಾಡುವುದರಿಂದ ಆತನಿಗೆ ಪುಣ್ಯವೂ ಕೂಡ ಬರುವುದಿಲ್ಲ. ಸಾಮಾನ್ಯವಾಗಿ ಆತನು ಸಾಕ್ಷಿ ರೂಪದಿಂದ ಇಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತಾನೆ. ಸಾಕ್ಷಿ ಚೇತ ಕೇವಲ ನಿರ್ಗುಣ ಅನ್ನುವಂಥ ಸ್ಥಿತಿಯಲ್ಲಿ ಆತನು ಇರುವುದರಿಂದ ಆತನಿಗೆ ಯಾವ ದೋಷಗಳು ಕೂಡ, ಯಾವ ಪುಣ್ಯಗಳು ಕೂಡ ಲಭ್ಯವಾಗುವುದಿಲ್ಲ, ಅವು ಅಂಟಿಕೊಳ್ಳುವುದಿಲ್ಲ. ಪದ್ಮ ಪ ಪದ್ಮಪತ್ರ ಮಿವಾಂಭಸ ಅನ್ನುವಂಥ ರೀತಿಯಲ್ಲಿ ನೀರಿನಲ್ಲಿರತಕ್ಕಂಥ ಹೂಗಳು ನೀರನ್ನು ಅಂಟಿಸಿಕೊಳ್ಳದಲೇ ಹೇಗೆ ಹೊರಗೆ ಅರಳುತ್ತವೆಯೋ, ತೋರ್ಪಡುತ್ತವೆಯೋ, ಸುಗಂಧವನ್ನು ಹರಡುತ್ತವೆಯೋ, ಹಾಗೆ ಆತ್ಮಜ್ಞಾನವುಳ್ಳವನು, ಆತ್ಮರತಿಕನಾದವನು, ಆತ್ಮಮಿಥುನನಾದವನು, ಆತ್ಮಕ್ರೀಡಾನಾದವನು, ಆತ್ಮಾನಂದಿ ಆದವನು ಇರುತ್ತಾನೆ. ಆತನಿಗೆ ಯಾವ ದೋಷ ಆಗಲಿ, ಯಾವ ಲೋಪವಾಗಲಿ ಇಲ್ಲ. ಆತನು ಎಲ್ಲದರಿಂದಲೂ ಕೂಡ ಈಗ ಆಚೆಗೆ ಬಂದಿದ್ದಾನೆ. ಆತನು ಕರ್ಮ ಮಾಡ್ತಕ್ಕಂಥದ್ದು ಲೋಕಹಿತಕ್ಕಾಗಿ ಅಥವಾ ಅದು ವಿಲಕ್ಷಣ ಆನಂದಕ್ಕಾಗಿ ಅಂತ ಹೇಳಲಾಗಿದೆ. ಜೀವನ್ಮುಕ್ತಿ ವಿಲಕ್ಷಣಾನಂದ ಅಂತ ಕರೆಯುವಂಥದ್ದು. ಕಾರಣ, ಇಂದ್ರಿಯಗಳು ಇರುವುದರಿಂದ, ದೇಹ ಇರುವುದರಿಂದ, ಅಂತಃಕರಣ ಇರುವುದರಿಂದ ಅವೆಲ್ಲವುಗಳು ಕೂಡ ತಮ್ಮ ಪಾಡಿಗೆ ತಾವು ಕೆಲಸವನ್ನು ಮಾಡ್ತಾ ಇರ್ತಾವ. ಅವುಗಳಿಂದ ಆತನಿಗೆ ಮೋಹವಾಗಲಿ, ಮಮಕಾರವಾಗಲಿ, ಸಂಬಂಧವಾಗಲಿ ಇರುವುದಿಲ್ಲ. ಆದ್ದರಿಂದ ಆತನು ಮಾಡ್ತಕ್ಕಂಥ ಯಾವ ಕರ್ಮಗಳು ಕೂಡ ಅವನಿಗೆ ಬಾಧೆಯನ್ನು ಕೊಡೋದಿಲ್ಲ ಮತ್ತು ಯಾವ ಕರ್ಮಗಳು ಕೂಡ ಸುಖವನ್ನು ಕೂಡ ಕೊಡುವ ಅವಕಾಶಗಳು ಆತನಿಗೆ ಇಲ್ಲ. ಕಾರಣ ಏನು ಅಂತಂದರೆ, ಆತನು ಆತ್ಮಸುಖಿಯಾಗಿದ್ದಾನೆ, ಆತ್ಮ ರತಿಯಾಗಿದ್ದಾನೆ, ಆತ್ಮಾನಂದ ಆಗಿದ್ದಾನೆ, ಆತ್ಮಸುಖವನ್ನೇ ಆತನು ಅನುಭವಿಸುತ್ತಿದ್ದಾನೆ, ಮುಕ್ತನಾಗಿದ್ದಾನೆ. ಆದ್ದರಿಂದ ಆತನಿಗೆ ಯಾವ ದೋಷಗಳಾಗಲಿ ಲೋಪಗಳಾಗಲಿ ಬರುವುದಿಲ್ಲ ಅಂತ ಆತ್ಮಜ್ಞಾನ ಎಲ್ಲರಿಗೂ ಅವಶ್ಯಕತೆ ಇದೆ ಅನ್ನುವಂಥ ಅಭಿಪ್ರಾಯವನ್ನು ಹೇಳ್ತಾ ಇಲ್ಲಿಗೆ ವಿರಮಿಸುತ್ತೇನೆ. ಹರಿ ಓಂ ತತ್ಸತ್.